ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮನು ಚಂದ್ರ. ಎಲ್ಲಿಗೂ AllInfo Kannada by Manu Chandra YouTube ಚಾನೆಲ್ಗೆ ಸುಸ್ವಾಗತ. ಹಾಗೆ ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಶ್ರೀಕಾಳಹಸ್ತಿ ದೇವಾಲಯವನ್ನ ಪಂಚಭೂತ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಅಲ್ಲಿ ಪ್ರಧಾನ ದೇವರನ್ನ ವಾಯುಲಿಂಗ ಅಥವಾ ವಾಯು ಎಂದು ಪೂಜಿಸಲಾಗುತ್ತದೆ. ಈ ಪವಿತ್ರ ಸ್ಥಳವನ್ನ ದಕ್ಷಿಣದ ಕೈಲಾಸ ಮತ್ತು ಕಾಶಿ ಎಂದು ಪರಿಗಣಿಸಲಾಗುತ್ತದೆ. ಮೊದಲ ಶತಮಾನದ ಸಂತರು ಹಾಡಿದ ಹಾಡುಗಳಲ್ಲಿ ದೇವಾಲಯದ ಹೆಸರನ್ನ ಹಲವಾರು ಬಾರಿ ಬಳಸಲಾಗಿದೆ. ಶ್ರೀಕಾಳಹಸ್ತಿ ದೇವಾಲಯವನ್ನು ಹೊರತುಪಡಿಸಿ ಆ ಪ್ರದೇಶದ ಇತರ ಎಲ್ಲಾ ದೇವಾಲಯಗಳು ಚಂದ್ರ ಮತ್ತು ಸೂರ್ಯಗ್ರಹಣದ ಸಮಯದಲ್ಲಿ ಮುಚ್ಚಲ್ಪಡುತ್ತವೆ, ಏಕೆಂದರೆ ಇದು ಭಾರತದಲ್ಲಿ ಆ ದಿನಗಳಲ್ಲಿ ತೆರೆದಿರುವ ಏಕೈಕ ದೇವಾಲಯವಾಗಿದೆ. ರಾಹು ಕೇತು ಪೂಜೆ ಇಲ್ಲಿ ನಡೆಯುವ ನಿರ್ದಿಷ್ಟ ಕಾರ್ಯಕ್ರಮವಾಗಿದೆ ಮತ್ತು ದೇವಾಲಯವು ಅದಕ್ಕಾಗಿ ಜನಪ್ರಿಯವಾಗಿದೆ. ಯಾರಾದರೂ ಈ ಪೂಜೆಯನ್ನ ಮಾಡಿದರೆ ಅದು ಅವರನ್ನ ರಾಹು ಮತ್ತು ಕೇತುವಿನ ಜ್ಯೋತಿಷ್ಯ ಪರಿಣಾಮಗಳಿಂದ ರಕ್ಷಿಸುತ್ತದೆ ಎಂದು ಹಲವಾರು ಜನರು ನಂಬುತ್ತಾರೆ. ಒಂದು ಕಥೆಯ ಪ್ರಕಾರ ಬ್ರಹ್ಮನು ನಾಲ್ಕು ಯುಗಗಳಲ್ಲಿ ಈ ನಿರ್ದಿಷ್ಟ ಸ್ಥಳದಲ್ಲಿ ಕಾಳಹತೀಶ್ವರನನ್ನ ಪೂಜಿಸಿದ್ದನು. ಮಹಾಭಾರತದ ಸಮಯದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನು ಈ ದೇವಾಲಯದಲ್ಲಿ ಕುಳಿತಿರುವ ಪ್ರಧಾನ ದೇವರನ್ನ ಪ್ರಾರ್ಥಿಸಿದ್ದಾನೆ ಎಂದು ನಂಬಲಾಗಿದೆ. ಬೇಟೆಗಾರ ಕಣ್ಣಪ್ಪ ಆಕಸ್ಮಿಕವಾಗಿ ಶಿವನ ಭಕ್ತನಾಗಿ ಬದಲಾದದ್ದು ಈ ದೇವಾಲಯಕ್ಕೆ ಸಂಬಂಧಿಸಿದ ಮತ್ತೊಂದು ಕಥೆ. ಈ ದೇವಾಲಯವನ್ನ ಪಾಂಡಲ್ ಪೆಟ್ರಾ ಸ್ಥಳಂ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇದನ್ನ ತೇವರಂನಲ್ಲಿ ಪೂಜಿಸಲಾಗುತ್ತದೆ ಮತ್ತು ಗೌರವಿಸಲಾಗುತ್ತದೆ. ಇದು ಸವಿಯಾ ಕ್ಯಾನನ್ನಲ್ಲಿ ಉಲ್ಲೇಖಿಸಲಾದ ದೇವಾಲಯಗಳಲ್ಲಿ ಒಂದ. ಒಂದು ಜನಪ್ರಿಯ ಕಥೆಯ ಪ್ರಕಾರ ಪ್ರಪಂಚದ ಸೃಷ್ಟಿಯ ಆರಂಭಿಕ ಹಂತದಲ್ಲಿ ಸಾವಿರಾರು ವರ್ಷಗಳ ಕಾಲ ಕರ್ಪೂರ ಲಿಂಗವನ್ನ ದೇವರನ್ನ ಮೆಚ್ಚಿಸಲು ಭಗವಾನ್ ವಾಯುದೇವರನ್ನ ಕಡಿಮೆ ಪೂಜಿಸುತ್ತಿದ್ದ. ವಾಯುದೇವರ ಭಕ್ತಿಯಿಂದ ಸಂತಸಗೊಂಡ ಶಿವನು ಅವನಿಗೆ ಮೂರು ವರಗಳನ್ನು ನೀಡಿದನು. ನಂತರ ವಾಯುದೇವರು ಈ ಗ್ರಹದಲ್ಲಿರುವ ಪ್ರತಿಯೊಂದು ಜೀವಿಯ ಅತ್ಯಗತ್ಯ ಭಾಗವಾಗಲು ವಿಶ್ವಾದ್ಯಂತ ಉಪಸ್ಥಿತಿಯನ್ನು ನೀಡುವಂತೆ ಕೇಳಿಕೊಂಡನು ಮತ್ತು ಕರ್ಪೂರ ಲಿಂಗದ ಹೆಸರನ್ನ ಸಾಂಬ ಶಿವ ಎಂದು ಬದಲಾಯಿಸಲು ಅನುಮತಿ ಕೇಳಿದನು. ಶಿವನು ಈ ಎಲ್ಲಾ ವಿನಂತಿಗಳನ್ನು ಈಡೇರಿಸಿದನು ಮತ್ತು ಅಂದಿನಿಂದ ಭಗವಾನ್ ವಾಯು ವಾಯು ಈ ಗ್ರಹದಲ್ಲಿ ಜೀವನದ ಅವಿಭಾಜ್ಯ ಅಂಗವಾಗಿದೆ ಮತ್ತು ಕರ್ಪೂರ ಲಿಂಗವನ್ನ ಕರ್ಪೂರ ವಾಯುಲಿಂಗ ಅಥವಾ ಸಾಂಬ ಶಿವ ಎಂದು ಪೂಜಿಸಲಾಯಿತು. ಇನ್ನೊಂದು ಪ್ರಸಿದ್ಧ ಕಥೆಯ ಪ್ರಕಾರ ಒಮ್ಮೆ ಪಾರ್ವತಿ ದೇವಿಯನ್ನ ಶಿವನು ಶಾಪಗ್ರಸ್ತಳಾಗಿ ಮಾಡಿ ತನ್ನ ದೈವಿಕ ಸ್ಥಿತಿಯನ್ನ ತ್ಯಜಿಸಿ ಸಾಮಾನ್ಯ ಮನುಷ್ಯನಾಗಿ ರೂಪಾಂತರಗೊಳ್ಳುವಂತೆ ಮಾಡಿದಳು. ನಂತರ ಪಾರ್ವತಿ ದೇವಿಯು ತನಗೆ ನೀಡಲಾದ ಶಾಪದಿಂದ ಮುಕ್ತಿ ಪಡೆಯಲು ಶ್ರೀಕಾಳಹಸ್ತಿ ದೇವಾಲಯದಲ್ಲಿ ಹಲವು ವರ್ಷಗಳ ಕಾಲ ಪೂಜೆ ಸಲ್ಲಿಸಿದಳು. ಆಕೆಯ ಸಮರ್ಪಣೆ ಮತ್ತು ಭಕ್ತಿಯಿಂದ ಪರಮಾತ್ಮ ಶಿವನು ಅಪಾರವಾಗಿ ಸಂತುಷ್ಟನಾಗಿ ಶಾಪವನ್ನು ಮುರಿದು ಪಾರ್ವತಿ ದೇವಿಯನ್ನ ದೈವಿಕ ಅವತಾರದಲ್ಲಿ ಪುನರ್ ಸೃಷ್ಟಿಸಿದನು. ಈ ಅವತಾರವು ಶಿವಜ್ಞಾನಂ ಜ್ಞಾನ ಪ್ರಸೂನಾಂಬ ಅಥವಾ ಜ್ಞಾನ ಪ್ರಸೂನಾಂಬಿಕಾ ದೇವಿ ಎಂದು ಪ್ರಸಿದ್ಧವಾಯಿತು. ಮತ್ತೊಂದು ಜನಪ್ರಿಯ ಕಥೆ, ಕಣ್ಣಪ್ಪ ಶಿವನಿಗೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಅರವತ್ತ ಮೂರು ಸಂತರಲ್ಲಿ ಒಬ್ಬರು. ಕಣ್ಣಪ್ಪ ಶಿವನ ಲಿಂಗದ ಮೂಲಕ ಹರಿಯುವ ರಕ್ತವನ್ನು ನಿಲ್ಲಿಸಲು ಸ್ವ ಇಚ್ಛೆಯಿಂದ ತನ್ನ ಕಣ್ಣುಗಳನ್ನು ಅರ್ಪಿಸಿದನು. ಶಿವನಿಗೆ ಇದರ ಬಗ್ಗೆ ತಿಳಿದ ತಕ್ಷಣ ಅವನು ಅವನನ್ನು ಹಾಗೆ ಮಾಡದಂತೆ ತಡೆದು ಜನನ ಮತ್ತು ಮರಣದ ಅಂತ್ಯವಿಲ್ಲದ ಚಕ್ರದಿಂದ ಬಿಡುಗಡೆ ಮಾಡಿದನು. ಕೆಲವು ಜನರು ನಂಬುವಂತೆ ಘನ ಕಲನಿಗೆ ಶಾಪ ನೀಡಿ ಪ್ರೇತಾತ್ಮ ರೂಪವನ್ನು ಪಡೆದನೆಂದು ನಂಬುತ್ತಾರೆ. ಅವನು ಹದಿನೈದು ವರ್ಷಗಳ ಕಾಲ ತನ್ನ ಭಕ್ತಿಯನ್ನು ಅರ್ಪಿಸಿದನು ಮತ್ತು ಶಿವನನ್ನು ಮೆಚ್ಚಿಸಲು ಭೈರವ ಮಂತ್ರವನ್ನು ಜಪಿಸಿದನು. ಅವನ ಸಮರ್ಪಣೆ ಮತ್ತು ಬದ್ಧತೆಯಿಂದ ಪರಮಾತ್ಮನು ಸಂತೋಷಗೊಂಡಾಗ ಅವನನ್ನು ಅವನ ಹಿಂದಿನ ರೂಪಕ್ಕೆ ಹಿಂದಿರುಗಿಸಿದನು. ಈ ಪವಿತ್ರ ಸ್ಥಳದಲ್ಲಿ ಶಿವನು ಈ ನಿರ್ದಿಷ್ಟ ಸ್ಥಳದಲ್ಲಿ ಇರುವ ಶಿವಲಿಂಗದ ಮಹಾನ್ ಅನುಯಾಯಿಗಳಾದ ಜೇಡ, ಸರ್ಪ ಮತ್ತು ಆನೆಗೆ ಮುಕ್ತಿ ನೀಡಿದ್ದಾನೆ ಎಂದು ನಂಬಲಾಗಿದೆ. ಹಿಂದೂ ಧರ್ಮದ ನಾಲ್ಕು ಯುಗಗಳಲ್ಲಿ ಮೊದಲನೆಯದಾದ ಕೃತಯುಗದಲ್ಲಿ ಜೇಡವು ಮೋಕ್ಷವನ್ನು ಪಡೆದುಕೊಂಡಿತು. ಆದರೆ ತ್ರೇತಾಯುಗದಲ್ಲಿ ಶಿವನ ಅನುಯಾಯಿಗಳಾದ ಆನೆ ಮತ್ತು ಸರ್ಪವು ಆ ಯುಗದಲ್ಲಿ ಮೋಕ್ಷವನ್ನು ಪಡೆದುಕೊಂಡವು. ಆನೆಯ ಭಕ್ತಿಪಟ್ನವು ಸರ್ಪದ ಭಕ್ತಿಪಟ್ನಕ್ಕೆ ತೊಂದರೆ ಉಂಟುಮಾಡಿತು ಮತ್ತು ಪ್ರತಿಯಾಗಿ ಅವರಿಬ್ಬರೂ ಪರಸ್ಪರ ತೀವ್ರ ದ್ವೇಷವನ್ನು ಹೊಂದಿದ್ದರು ಎಂದು ನಂಬಲಾಗಿದೆ. ಶಿವನು ಅವರಿಬ್ಬರನ್ನೂ ಮೋಕ್ಷಗೊಳಿಸುವ ಮೂಲಕ ಅದನ್ನು ಕೊನೆಗೊಳಿಸಿದನು. ಹಾಗೆ ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.